ಪ್ರತಿ ಭಾರತೀಯನ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಸಾಲ. ಮೋದಿ ಹೇಳಿದ ಅಚ್ಛೇದಿನ್ ಇದೇನಾ? ದೇಶದ ಜನ ಪ್ರಶ್ನಿಸಲೇಬೇಕಾದ ಟೈಮ್ ಇದು. ಪ್ರತಿ ಭಾರತೀಯ ಪ್ರಜೆಯ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಸಾಲವಿದೆ. ಆದ್ರೂ Modi Achche Din ನಾಯಕ, ಅಚ್ಛೇದಿನ್ ನಾಯಕ ಅಂತ ಹೇಳುತ್ತಿದ್ದಾರೆ. ಮೋದಿ ಪ್ರಧಾನಿಯಾಗಿ ಹನ್ನೊಂದು ವರ್ಷ ಕಳೆದ್ರೂ ಅದ್ಯಾಕೆ ಅಚ್ಛೇದಿನ್ ಬರಲಿಲ್ಲ? ಮೋದಿ ದೇಶದ ಜನರಿಗೆ ಸುಳ್ಳು ಹೇಳಿದ್ರ? ಇಂಥ ಒಂದು ಪ್ರಶ್ನೆ ಇದೀಗ ದುತ್ತಂತ ಎದ್ದು ಕೂತಿದೆ. ಹಾಗಾದ್ರೆ ಪ್ರತಿ ಭಾರತೀಯನ ತಲೆ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಸಾಲ ಬಂದು ಕೂತಿದ್ದೇಕೆ? ಕಳೆದ ಹನ್ನೊಂದು ವರ್ಷದಲ್ಲಿ ಮೋದಿ ಅದೇನ್ ಮಾಡಿದ್ರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದೆರಡು ವರ್ಷಗಳಲ್ಲಿ ಭಾರತದ ಪ್ರತಿ ವ್ಯಕ್ತಿಯ ಮೇಲಿನ ಋಣಭಾರ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗೆ ಏರಿಕೆಯಾಗಿದೆ. ಹೀಗಂತ ಹೇಳಿದ್ದು ಯಾವುದೋ ಖಾಸಗಿ ಸಮೀಕ್ಷಾ ಸಂಸ್ಥೆಯೋ ಕಾಂಗ್ರೆಸ್ ಪರ ತುತ್ತೂರಿ ಊದುವ ಸುದ್ದಿ ಸಂಸ್ಥೆಯೋ ಅಲ್ಲ, ಬದಲಿಗೆ ದೇಶದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದೆ. ಆರ್ ಬಿ I release ಮಾಡಿರೋ ವಿತ್ತೀಯ ಸ್ಥಿರತೆ ವರದಿ ಇಂಥದ್ದೊಂದು ಗಂಭೀರ ವಿಷಯವನ್ನ ಹೊರಗೆಡವಿದೆ. ಈ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಪ್ರತಿ ವ್ಯಕ್ತಿ ಮೇಲೆ ತಲಾ ಮೂರು ಪಾಯಿಂಟ್ ಒಂಬತ್ತು ಲಕ್ಷ ರೂಪಾಯಿನಷ್ಟು ಸಾಲವಿತ್ತು. ಎರಡು ವರ್ಷ ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಇದು ಶೇಕಡ ಇಪ್ಪತ್ತ್ ಮೂರರಷ್ಟು ಹೆಚ್ಚಳ ಕಂಡಿದೆ. ಆ ಮೂಲಕ ಕಳೆದೆರಡು ವರ್ಷಗಳಲ್ಲಿ ಭಾರತದ ಪ್ರತಿ ವ್ಯಕ್ತಿ ಮೇಲಿನ ಋಣಭಾರ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗೆ ಏರಿಕೆಯಾಗಿದೆ. ಯಾವುದೇ ಉಚಿತ ಯೋಜನೆಗಳನ್ನ ಕೊಟ್ಟಿಲ್ಲ ಮೋದಿ. ಹೀಗಿದ್ರೂ ಈ ಪಾರ್ಟಿ ಸಾಲದ ಹೊರೆ ಹೆಚ್ಚಾಗೋದ್ಯಾಕೆ? ಉಚಿತ ಯೋಜನೆಗಳನ್ನ ಕೊಟ್ರೆ ಕರ್ನಾಟಕ ದಿವಾಳಿಯಾಗುತ್ತೆ ಅಂತೇಳಿ ಟೀಕಿಸಿದ್ದ ಪ್ರಧಾನಿ ಮೋದಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢಗಳಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕಾಪಿ ಮಾಡಿದ್ರು. ಆದ್ರೆ ಇಡೀ ದೇಶಾದ್ಯಂತ ಉಚಿತ ಯೋಜನೆಗಳನ್ನ ಮೋದಿ ಜಾರಿಗೊಳಿಸಿಲ್ಲ. ಈ ನಡುವೆ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ವೇಳೆಗೆ ದೇಶ ಐದು ಟ್ರಿಲಿಯನ್ ಆರ್ಥಿಕತೆಯನ್ನ ಸಾಧಿಸಲಿದೆ ಅಂತೇಳಿ ಕೇಂದ್ರ ಸರ್ಕಾರ ಕಟ್ಟುಕತೆ ಕಟ್ಟುತ್ತಿದೆ. ಹಾಗಾದ್ರೆ ಅದು ನಿಜಕ್ಕೂ ಸಾಧ್ಯವಾ? ದೇಶದ ಜಿಡಿಪಿ ಯಾಕೆ ವೃದ್ಧಿಯಾಗುತ್ತಿಲ್ಲ? ಕೇಂದ್ರ ಸರ್ಕಾರ ಪ್ರತಿ ವರ್ಷ ಅದೇಕೆ ಸಾಲದ ಮೇಲೆ ಸಾಲ ಮಾಡ್ಕೊಂತಿದೆ? ಅಮೆರಿಕನ್ ಡಾಲರ್ ಮುಂದೆ ಅದೇಕೆ ಭಾರತದ ರೂಪಾಯಿ ಮಂಡಿಯೂರಿದೆ? ಹೀಗೆ ಸಾಲು ಸಾಲು ಉತ್ತರ ಇಲ್ಲದ ಪ್ರಶ್ನೆಗಳು ಕೇಂದ್ರ ಮೋದಿ ಸರ್ಕಾರದ ಮುಂದಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಆರ್ ಬಿ I release ಮಾಡಿರೋ ವಿತ್ತೀಯ ಸ್ಥಿರತೆ ವರದಿ ಪ್ರತಿ ಭಾರತೀಯ ಪ್ರಜೆಯ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಸಾಲದ ಹೊರೆ ಇದೆ ಅಂತ ಹೇಳಿದೆ. ಇದು ದೇಶದ ಜನ ಗಾಬರಿಯಾಗುವಂತೆ ಮಾಡಿದೆ. ಈ ವರದಿಯ ಪ್ರಕಾರ ಪ್ರತಿ ಭಾರತೀಯನ ಮೇಲಿನ ಸಾಲದ ಹೊರೆ ಕಳೆದ ಎರಡು ವರ್ಷದಲ್ಲಿ ತೊಂಬತ್ತು ಸಾವಿರ ರೂಪಾಯಿನಷ್ಟು ಹೆಚ್ಚಾಗಿದೆ. Home loan, personal loan, credit card ವೆಚ್ಚ ಮತ್ತು ಇತರೆ ರಿಟೇಲ್ ಲೋನ್ ನಿಂದಾಗಿ ಸಾಲದ ಹೊರೆ ಏರಿಕೆ ಕಂಡಿದೆ. ಗೃಹೇತರ ರಿಟೇಲ್ ಲೋನ್ ನಂತ ಪರ್ಸನಲ್ ಲೋನ್ ಮತ್ತು ಕ್ರೆಡಿಟ್ ಕಾರ್ಡ್ ಲೋನ್ ನಲ್ಲೂ ಭಾರಿ ಏರಿಕೆಯಾಗಿದೆ. ಈ ಸಾಲ ಒಟ್ಟಾರೆ ದೇಶೀಯ ಸಾಲದ ಶೇಕಡ ಐವತ್ನಾಲ್ಕು ಪಾಯಿಂಟ್ ಒಂಬತ್ತರಷ್ಟಿದೆ. ಇನ್ನು ಗೃಹ ಸಾಲದ ಪ್ರಮಾಣ ಶೇಕಡ ಇಪ್ಪತ್ತೊಂಬತ್ತರಷ್ಟಿದೆ. ವರದಿಯು ಲೋನ್ ಟು ವ್ಯಾಲ್ಯೂ ಪ್ರಮಾಣದಲ್ಲಿನ ಹೆಚ್ಚಳ ಕುರಿತು ತೀವ್ರ ಕಳವಳ ವ್ಯಕ್ತಪಡಿಸಿದ್ದು, ಇದು ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚಾಗಿದೆ ಅಂತ ಹೇಳಿದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಮನೆ ಮಂದಿಯ ಸಾಲದ ಪ್ರಮಾಣ ಏರುಗತಿಯಲ್ಲಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಇದು ಜಿಡಿಪಿಯ ಶೇಕಡ ನಲವತ್ತೊಂದು ಪಾಯಿಂಟ್ ಒಂಬತ್ತರಷ್ಟಿತ್ತು. ಇದು ಇತರೆ ಬೆಳೆಯುತ್ತಿರುವ ಆರ್ಥಿಕತೆಗಳಿಗಿಂತ ಕಮ್ಮಿ ಎನ್ನಲಾಗ್ತಿದೆ.
ಅಚ್ಚೇ ದಿನದ ಸಾಲ ಕಾಂಗ್ರೆಸ್ ಟೀಕೆ. ಇನ್ನ ಸಾಲದ ಹೊರೆ ಹೆಚ್ಚಳವಾಗುತ್ತಿರುವುದಕ್ಕೆ ಪ್ರತಿಪಕ್ಷ ಕಾಂಗ್ರೆಸ್ ಕೆಂಡ ಕಾರಿದೆ. ಕೇಂದ್ರ ಸರ್ಕಾರ ಅಂಕಿಅಂಶಗಳು ಮತ್ತು ತಜ್ಞರ ನೆರವಿನಿಂದ ವಾಸ್ತವಾಂಶ ಮುಚ್ಚಿ ಹಾಕಲು ಯತ್ನಿಸುತ್ತಿದೆ. ಆದ್ರೆ ಮೋದಿ ರಾಜ್ನಲ್ಲಿ ಸಾಲದ ಹೊರೆ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಕೇಂದ್ರ ಸರ್ಕಾರ ಹನ್ನೊಂದು ವರ್ಷಗಳಲ್ಲಿ ಆರ್ಥಿಕತೆ ಹಾಳುಗೆಡವಿದೆ. ಇದು ಅಚ್ಚೇ ದಿನದ ಸಾಲ ಅಂತೇಳಿ ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ಮೋದಿ ಸರ್ಕಾರ ಈ ಪಾಟಿ ಸಾಲ ಯಾಕೆ ಮಾಡ್ತಿದೆ? ಮೋದಿ ಸರ್ಕಾರ ಪಾಪರಾಗುತ್ತಿದ್ಯಾ? ಎರಡು ಸಾವಿರದ ಇಪ್ಪತ್ತೇಳರೊಳಗೆ ಅದ್ಯಾಕೆ ಐದು ಟ್ರಿಲಿಯನ್ ಕನಸಿನ ಸುಳ್ಳು ಹೇಳ್ತಾ ಇದೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.